ನೋಡಿ ಫ್ರೆಂಡ್ಸ್, ಸೊ ನಮ್ಮ ಶಂಕರಪ್ಪನವರು ಏನ್ ಹೇಳಾಕ್ತಾರೆ, ಏನಾದ್ರಿ?
ಬಸ್ ಎರಡು ಮನಿ ಸಿಗ್ನಲ್ ಬೇಸ್.
ಸಿ ಅದು ಮನಿ ಇದ್ದಂಗ ಐತೆ ಅಂತ ಜಿಂಚಾಕ್ ಲೈಟ್. ನೋಡ್ರಿ, ನಮ್ಮ ಪಯಣ ತಮಿಳುನಾಡಿನ ತೇನಿ ಕಡೆಗೆ. ಕಡ್ರಿಕೋ ನಮ್ಮ ಶಂಕರಪ್ಪಣ್ಣ ಬಂದ್ಬಿಟ್ರು. Shankarappa, hello, hi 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 hi. ನೋಡ್ರಿ, ಇಬ್ರು ಒಂದೇ ಸ್ಟಾಪ್ ಹಿಂದೆ ಮುಂದೆ ಅದೀವಿ. ಮಾಲಕರು 3 ಟ್ರೈನ್ ಆದ್ಮೇಲೆ ಹತ್ತಾರ. ಬಾರಿ ಕಾಣಕತ್ತೀರಿ, ಸ್ಮಾರ್ಟ್ ಹೀರೋ. ಇನ್ನೊಂದ್ ಲಗ್ನ ಮೇಡಮ್ ಅಂತ.
Okay okay, thank.
ಎಲ್ಲಿ ಬರ್ತಾನವ ಸರ್? ಪ್ರಾಬ್ಲಮ್ ಏನಂದ್ರ ನಮ್ ಬಸ್ಸು 7:15 ಇತ್ತು, ಆಮೇಲೆ 8:15 ಮಾಡಿದ್ರು. ಈ ಮೆಸೇಜ್ ಬರತ್ತದ 8:45ಕ್ಕೆ ಬರುತ್ತ ಮಡಿವಾಳ ಅಂತ. ಟ್ರಾಫಿಕ್ ನೋಡ್ರಿ ಬಾಳ ಅದ, ಹೇಳಕ್ಕಾಗಲ್ಲ, ಮತ್ತೆ ಚೇಂಜ್ ಆಗತ್ತ. ಸೊ ನಾವ್ ಹೆಂಗಂದ್ರ ಒಂದ್ ವಿಚಿತ್ರ ಟೈಮ್ನಾಗ ಅದೀವಿ ಈಗ. ಈಗ ಭಯಂಕರ ಪೀಕು ವೈಟ್ ಫೀಲ್ಡ್ನಾಗ ಹುಡಿ ಒಳಗದೀವಿ. ಇಲ್ಲಿ ಜಾಮ್ ಆಗತ್ತ, ಮಾರತಳ್ಳಿ ಜಾಮ್ ಆಗತ್ತ, ಸರ್ಜಾಪುರ್ ರೋಡ್ ಜಾಮ್ ಆಗತ್ತ, ಮತ್ ಕೋರಮಂಗಲ ಜಾಮ್ ಆಗತ್ತ. ಸೊ ನಾವ್ ರಾಂಗ್ ಟೈಮ್ನಾಗ ಹೊಂಟಿವಿ. ನೋಡಮ್ಮ ಅಲ್ಲಿ ಬಸ್ ಸಿಗುತ್ತೆ ಅಲ್ಲ. ನಮ್ಮ ಹುಡುಗ ಕ್ಯಾಬ್ ಹತ್ತೇನ ಹುಡಿಯಿಂದ, ನಾ ಬರ್ತೀನಿ ಬರ್ತೀನಿ ಅನ್ನಕತನ, 15 ನಿಮಿಷ ಬರೋವಲ್ಲ. ಏನ್ ಮಾಡ್ಬೇಕು ನೋಡ್ರಿ, ಬೆಂಗಳೂರು ಟ್ರಾಫಿಕ್. ಅಯ್ಯೋ ರಾಮ. ಇನ್ನ ವೈಟ್ ಫೀಲ್ಡ್ನಾಗ ಅದೀವ್ರಿ, ಎಲ್ಲಿ ಹೋಗುತ್ತಾ ಏನು ಬಾ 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 ಬಾ.
सर ये रोड देख के आप बोल दो ना।
ಸರ್ ನೋಡಿ, ಇದೇ ಮಡಿವಾಳ ಜಂಕ್ಷನ್, ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಬರುತ್ತಾ. ಇದು ಕೋರಮಂಗಲದಿಂದ ಬರುತ್ತೆ ವಾಟರ್ ಟ್ಯಾಂಕ್. ಇದು ಇದಕ್ಕೆ ಹೋಗುತ್ತಾ ಫೋರಮ್. ಇಲ್ಲೇ ನೋಡ್ರಿ, ಅಲ್ಲೇನ್ ಕಾಣುತ್ತಲ್ಲ ಅದೇ ಹೋಟ್ಲು. ಸೊ ಬರ್ರಿ ಹೋಗಮಂತ. ಮಡಿವಾಳದಲ್ಲಿ ಹೋಟೆಲ್ ಹುಡುಕ್ತಾ ಇದೀವಿ ಗುರು, ಎಲ್ಲಿದೆ ಏನ್ ಕರಿ. ಅಯ್ಯೋ, ಏನ್ ನಾನ್ ವೆಜ್ ಇದೆ ಇಲ್ಲಿ? ಯಾರು ವೆಜಿಟೇರಿಯನ್ಸ್ ಗುರು. ಆ ವಿನಾಯಕ್ ಕಫೆ. ಹಾ, ಎಲ್ಲೋದಿದೆ ಗುರು ಇಡ್ಲಿ ಹೋಟ್ಲು. ಇಡ್ಲಿ ಹೋಟ್ಲು ಇದೆ ಅನ್ಸುತ್ತೆ.
ಬಾ ಇಡ್ಲಿ ವಾங்கிಕೋ.
YouTube YouTube.
10 ರೂಪಾಯಿ. ಕಬಡ್ಡಿ ಇಡ್ಲಿ ಎರಡು ಪ್ಲೇಟ್ ಎರಡು.
ಹ್ಮ್.
ಚಟ್ನಿ ಅದೆಲ್ಲ ಸರ್.
Planet of this Tundra.
ಮೃದುವಾದ ಇಡ್ಲಿ ತಿಂತ. ಇಡ್ಲಿ ಹೆಂಗದಪ್ಪ? ಇಡ್ಲಿ ಚೆನ್ನಾಗಿದಲ್ಲ ಸರ್? ಕೇಸ how is idli? Shankaranna, ಹೆಂಗದ ಇಡ್ಲಿ?
ಸೂಪರ್ ಐತ್ರಿ, ಏನ್ ಐತಿ.
ಅಲ್ಲ, ಮಸ್ತ್ ಅದಾವ ಇಡ್ಲಿ.
ಮೆತ್ತ ಐತೆ.
ಸೊ ಕಡೆಗೂ ಒಂದು ಇಡ್ಲಿ ಅಂಗಡಿ ಸಿಕ್ತು. ಇನ್ನ 20 ನಿಮಿಷ ಐತಿ ನಮ್ಮ ಬಸ್ಸು. ಸೊ ಪಟ್ ಪಟ್ ಇಡ್ಲಿ ತಂದು ಹೋಗಿ ಬಸ್ ಹತ್ತೀವಿ. ಐಶ್, ಇಲ್ಲಿ ನೋಡ್ರಿ, ಯಾವ ಹೋಟ್ಲ್ ಗೊತ್ತಾ ಇದು? ಶ್ರೀ ವಿನಾಯಕ ಕೆಫೆ ಅಂತ. ಇಲ್ಲಿ ಟೋಟಲ್ ಮಾಲ್ ಇದೆಯಲ್ಲ, ಆಪೋಸಿಟ್ ಸಿಗ್ನಲ್ ಒಳಗೆ ಗಲ್ಲಿಯವ್ರು ಬರಬೇಕು. ಗಲ್ಲಿ ಒಳಗೆ ಇಲ್ಲ ಐತಿ. ಸೊ ಚಲೋ ಹೋಟ್ಲ್ ಸಿಕ್ತು ನಮಗಿಲ್ಲೇ. ಮಸ್ತ್ ಇಡ್ಲಿ ಅದ. ಸೊ ಆಮ್ಲೆಟ್ ತಿನ್ನೋರ್ಗೆ ಆಮ್ಲೆಟ್, ದೋಸೆ ತಿನ್ನೋರ್ ದೋಸೆ. ಸೂಪರ್ ಆಗಿದೆ ಗುರು. ಇಲ್ಲ ಆಫು ಅಲ್ಲ ರೈಸ್. ಚಿತ್ರಾನ್ನ ಸರ್, ಥೋಡ ಚಟ್ನಿ ಡಾಲು ಸರ್. ಅಚ್ಚಾ.
ಚಟ್ನಿ ಸಾಂಬಾರ್ ಕಡಪ ಇರುತ್ತೆ.
ಹಾಂ, ನೋಡಿ, ಸೆಟ್ ಸೆಟ್ ನೋಡಿ. Rice super duper, lemon rice ಸಾಕಾಗಿದೆ. ಶ್ರೀ ವಿನಾಯಕ ಕೆಫೆ ಅಂತ ಮಡಿವಾಳದಲ್ಲಿ. ಸೊ ನಾವಿವಾಗ ಹೊಂಟಿ ತಮಿಳ್ನಾಡು ತೇನಿಗೆ. ಸೊ ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ. ಓಕೆ, ಸೂಪರ್ ಆಗಿದೆ ಇಡ್ಲಿ, ಸೂಪರ್ ಆಗಿದೆ ಚಿತ್ರಾನ್ನ. ಸಾಕಾಗಿದೆ. ಹೊಸ ಅಪ್ಡೇಟು. ಈಗ ನಾವೆಲ್ಲೇ ರಾಯಲ್ ಟ್ರಾವೆಲ್ಸ್ ಇತ್ತಲ್ಲ, ಅಲ್ಲಿ ಬಸ್ ನಿಂದ್ರಂಗಿಲ್ಲ ಅಂತ. ಈಗ ನಾವು ಮಡಿವಾಳ ಪೋಸ್ಟ್ ಸ್ಟೇಷನ್ ಇಂದ ಅವ್ರು ಉಲ್ಟಾ ಬಂದ್ವಿ. ಯಾವುದು ಕೋರಮಂಗಲ ಸೈಡ್, ಅದೇ ಕೃಪಾನಿಧಿ ಕಾಲೇಜ್ ಇತ್ತಲ್ಲ, ಅಲ್ಲಿ ಬಸ್ ಸ್ಟಾಪ್ನಾಗ ಇಲ್ಲಿ ಬಸ್ ನಿಂತಂತ. ಸೊ ನಾವು ಚಿನ್ನಮ್ಮನೂರ್ ಅಂತ ಅಲ್ಲಿ ಇಳಿಬೇಕು. ಅಲ್ಲಿಂದ ನಮ್ಗೆ ಕ್ಯಾಬ್ ಬರುತ್ತೆ. ಅಲ್ಲಿಂದ ನಮ್ಗೆ ಮೇಘಮಲೈ ಕರ್ಕೊಂಡು ಹೋಗ್ತಾರ. Okay, so by 6:30 reach ಆಗ್ತೀವಂತ. ನಮ್ದು ಬುಕ್ಕಿಂಗ್ ಬರೀ ತಿನಿವರೆಗೂ ಐತಿ. ನಾವು ನೋಡೋ ಅಲೋ ಮಾಡ್ತಾನೆ ಇಲ್ಲ. ಓಕೆ, 6770 ಗುರು. ಏನ್ ಗುರು, ರೋಡ್ನಾಗ ಎಲ್ಲಿ ಸ್ಟಾಪ್ ಮಾಡ್ತಾರ ಏನು? ಅದು ಬರ್ಲಿಲ್ಲ ಗೊತ್ತಾಗುತ್ತಾ ಮೋಸ್ಟ್ಲಿ ಅದು ರಾಯಲ್ ಟ್ರಾವೆಲ್ಸ್. ಸರ್ ಅಜಯ್ ಆಯೇ ಉಧರ್ 8256, 8256 ಇದಲ್ಲ.
Royal road links.
ಎಲ್ಲಿ ಸರ್ ಅವನು? ಇಲ್ಲಿ ಸನ ಕೇಳೋಂಗೆ ಬಂತು. ನಾ ಬರೀ ಬಸ್ ನಂಬರ್ ಹೇಳಿರವ, ಸೀಟ್ ನಂಬರ್ ಹೇಳು, ಸೀಟ್ ನಂಬರ್ ಹೇಳು ಅಂತ. ನಾ ಅಲ್ಲ ಗುರು, ಈ ಬಸ್ ಅಂತೀವಿ ಕೇಳಿಲ್ಲ ಅವ. ತಮಿಳ ಮಾತಾಡೋ, ನಾ ಕನ್ನಡದ ಮಾತಾಡ್ತಕೋ. ಒಳ್ಳೆ ಸುದ್ದಿ. ಸೊ ನಮ್ ಕೂಡ ಒಬ್ಬ ತಮಿಳ್ ಬರೋ ಅದನ ಹೆಲ್ಪ್ ಆಗುತ್ತಾ, ಇಲ್ಲಾಂದ್ರೆ ಮುಗೀತ್ ಕತಿ. ಶಂಭುಲಿಂಗ. ಫ್ರೆಂಡ್ಸ್, ಸೊ ನಮಗೆ ಇಲ್ಲಿ ಈ ಸೀಟ್ ಸಿಕ್ಕಿದೆ ಫ್ರೆಂಡ್ಸ್. ಕಷ್ಟ ಇದೆ ಫ್ರೆಂಡ್ಸ್, ಎತ್ತಿ ಎತ್ತಿ ಹಾಕುತ್ತೆ ಫ್ರೆಂಡ್ಸ್. ಇಡ್ಲಿ ಹೋಗಿ ಓಡೆ ಆಗುತ್ತೆ ಫ್ರೆಂಡ್ಸ್.
ಓ ಮೈ ಗಾಡ್, ಹಿಂದಿನ ಸೀಟ್ ಸಿಕ್ಕೊಟ್ಟು ಒಬ್ಬರೇ ಅಪ್ಪ.
ಹಿಂದೆ ಸೀಟ್ ಸಿಕ್ಕಿದೆ.
ನಮ್ದು ಏನಾತಂದ್ರ ಮಜಾ, ಒಂದು ಬಸ್ಸು ಕ್ಯಾನ್ಸಲ್ ಆಗ್ಬಿಡ್ತು.
ಫುಲ್ಲಾಗಿ ತಿಂದಿದ್ದೀವಿ.
ಸೊ ಕ್ಯಾನ್ಸಲ್ ಆಗಿ ಈ ಎರಡನೇ ಬಸ್ ಬುಕ್ ಮಾಡಿದ್ವಿ ನಾವು. ಫಸ್ಟ್ ಬುಕ್ಕಿಂಗ್ ಮಾಡಿದಾಗ 700 ರೂಪಾಯಿ ಇತ್ತು. ಈ ಬಸ್ಸಿಗೆ
ಇಲ್ಲಿ କୋଉଠି ରଖିବ ରାସ୍ତାରେ।
1500.
1500, ಡಬಲ್.
1500.
ମିଳିବ ବେଶୀ ପଇସା ମିଳିବ।
ಹಿಂಗ ನೋಡಿ, ಡಿಮ್ಯಾಂಡ್ ಇದ್ದಾಗ ಬಸ್ ಕ್ಯಾನ್ಸಲ್ ಮಾಡಿ ಮತ್ತೆ ಬಿಟ್ಬಿಡ್ತಾರ.
ତାପରେ ଟାଇମ୍ ବି ହେଇଗଲାଣି ନା, 8ଟା 9ଟା।
ಸೊ ಬನ್ನಿ, ಹೊಸೂರ್ ಹತ್ರ ನಿಲ್ಲಿಸ್ತಾರಂತ ಒಂದು 10-15 ನಿಮಿಷ ಅಲ್ಲಿ ಚಾಪಾ ಕುಡಿಮಂತ. ಓಕೆ, ಹೊಟ್ಟೆ ತುಂಬ ಇಡ್ಲಿ ಪಡ್ಲಿ ತಿಂದೀವಿ.
ଦିନ ରୋଜା ଇଡଲି ଦୋସା ହେଲେ ଖାଇଲେ ସେମାନେ ବିଦେଶ ମୋର ଦିଟା ଅଣ୍ଡା କରୁଛି ବୋଲିକି
ಓಕೆ, ಮತ್ತೆ ನಾಳೆ ಬೆಳಗ್ಗೆ ಅಲ್ಲೇ ಸಿಗಮಂತ, ಇಲ್ಲ ಚಾ ಕುಡಿದ್ನಾಗ ಸಿಗಮಂತ.
ಶುಭರಾತ್ರಿ.
କରୁଛି।
ಬರ್ತಾ ನಿಲ್ಸಾರ. ಮಸ್ತ್ ಒಲೆ ಇಲ್ಲೇ ಹೋಟೆಲ್ಗಳು, ಕೂಲ್ ಡ್ರಿಂಕ್ಸ್ಗಳು, ಪಾಪ್ಕಾರ್ನ್ಗಳು, ಬೀಡಾ ಸ್ಟಾಲ್ಗಳು, ಕಾಫಿ ಟೀಗಳು ಮತ್ತು ಹೋಟೆಲ್ಗಳು. ನೈಸ್. ಶುಗರ್ಲೆಸ್ ಶುಗರ್ ಆಲ್ಮೋರ್. Thank you. ನೋಡಿ ಫ್ರೆಂಡ್ಸ್, ಸೊ ನಮ್ಮ ಶಂಕರಪ್ಪನವರು ಏನ್ ಹೇಳಾಕ್ತಾರೆ, ಏನಾದ್ರಿ?
ಬಸ್ ಎರಡು ಮನೆ ಸಿಂಗಲ್ ಬೇಸ್.
ಸಿ, ಅದು ಮನಿ ಇದ್ದಂಗ ಐತೆ ಅಂತ ಜಿಂಚಾಕ್ ಲೈಟ್.
ಮಸ್ತ್ ನೇಚರ್.
ಮಸ್ತ್ ಮೇರಾ ಮೇರಾ ಲೆಸ್ ಬರೋ.
Super super strong.
So ಒಳ್ಳೆ ಇಡ್ಲಿ ಪಡ್ಲಿ ತಿಂದ್ವಿ, ಮಲ್ಕೊಂಡ್ವಿ. ಇವಾಗೆಲ್ಲ ಹೊಸರಾದ್ಮೇಲೆ ಎಲ್ಲೋ ದೂರ ಅನ್ಸುತ್ತಲ್ಲ. ಟೈಮ್ ಎಷ್ಟು? 11.
11 11 angel number.
so 11 ಗಂಟೆ ಇವಾಗ.
Angel number.
ಅವನು ಹೇಳಿದ್ದು ಬರೀ ರೆಸ್ಟ್ ರೂಮ್ಗೆ ಹೋಗಿದ್ರೆ ಹೋಗು ಅಂತ. ನಾವು ಟೀನು ಕುಡಿತಿದೀವಿ. ನೋಡ್ ಗುರು, ಯಾವ್ದು ಏವನ್ನ ಇಲ್ಲಿ ಏನು ಗೊತ್ತಾಗಲ್ಲ ಗುರು. ಎಲ್ಲ ಫುಲ್ ನೋಡಿ, ಇದೆಲ್ಲ ಫುಲ್ ಟೀಗಳು.